ಹಿಂದಿನಿಂದ ಅವಳನ್ನು ಬಳಸಬೇಕೆಂಬ ಬಯಕೆಯನ್ನು ಭರತ್ ಪ್ರಯಾಸದಿಂದ ಹತ್ತಿಕ್ಕಿಕೊಂಡ. ಅವನು ಇದ್ದಕ್ಕಿದ್ದಂತೆ ಬೇಗ ಬಂದಿದ್ದು ಕಂಡು ಅವಳಿಗೆ ಆಶ್ಚರ್ಯವಾಯಿತು. ಸಾಮಾನ್ಯವಾಗಿ ಅವನು ಮನೆಗೆ ಬರುತ್ತಿದ್ದಿದ್ದೇ ರಾತ್ರಿ 7:30 ಹೊತ್ತಿಗೆ. ಇಂದು ಸಂಜೆಗೆ ಮನೆಗೆ ಬಂದದ್ದರ ಕಾರಣವೇನೆಂದು ಪ್ರಶ್ನಾರ್ಥಕವಾಗಿ ನೋಡಿದ್ಲು. ಅಭಿ, ನನ್ನ ಫ್ರೆಂಡ್ ಒಬ್ಬರ ಮನೆಗೆ ಅರ್ಜೆಂಟಾಗಿ ಹೋಗಬೇಕಾಗಿತ್ತು, ನಾವಿಬ್ಬರೂ ಹೋಗಿ ಬರೋಣ, ನೀನು ರೆಡಿಯಾಗು ಎಂದು ಭರತ್ ಅಂದಾಗ ಅವಳಿಗೆ ಮತ್ತೂ ಆಶ್ಚರ್ಯ. ಮನೆಗೆ ಬಂದರೂ ಭರತ್ ಊಟ ಮುಗಿಸಿ ಮಹಡಿಯಲ್ಲಿದ್ದ ಸಣ್ಣ ರೂಮಿನಲ್ಲಿ ಇದ್ದು ತನ್ನ ಕಂಪ್ಯೂಟರ್ ಮುಂದೆ ಕುಳಿತುಬಿಡ್ತಿದ್ದ. ಎಷ್ಟೋ ಸಾರಿ ಅವನು ಮಲಗಲು ಬರುವ ಹೊತ್ತಿಗೆ ಅಭಿರಾಮಿ ನಿದ್ದೆ ಹೋಗಿರ್ತಿದ್ಲು. ಅವರಿಬ್ಬರು ಒಟ್ಟಿಗೆ ಆಚೆ ಹೋಗಿದ್ದಂತೂ ತೀರಾ ಅಪರೂಪ. ಗೆಟ್ ರೆಡಿ, ಬೇಗ ಹೋಗಿ ಬಂದ್ಬಿಡೋಣ ಎಂದು ಭರತ್ ಅವಸರ ಪಡಿಸಿದಾಗ ಅವಳು ಬಟ್ಟೆಗಳನ್ನು ಒಳಗಿಟ್ಟು ಸಿದ್ಧಳಾಗಲು ಹೊರಟ್ಲು. ಭರತ್ ಮತ್ತೊಮ್ಮೆ ಸ್ನಾನ ಮಾಡಿ ಬರುವ ಹೊತ್ತಿಗೆ ಅಭಿರಾಮಿ ತಯಾರಾಗಿದ್ಲು. ಆಕಾಶ ನೀಲಿ ಬಣ್ಣದ ಸೀರೆಯಲ್ಲಿ ಅವಳ ಮೊಗದಲ್ಲಿ ಸನ್ನಿಗ್ಧತೆ ಕಾಣ್ತಿತ್ತು. ತಮ್ಮೆಲ್ಲರ ಜೊತೆ ತಮಾಷೆ ಮಾಡುತ್ತಾ ನಗು ನಗುತ್ತಿದ್ದ ಆ ಮುಗ್ಧ ಹುಡುಗಿಯ ಅಂತರಾಳದಲ್ಲಿ ಏನು ಅಡಗಿದೆಯೋ ಎಂದು ಭರತ್ಗೆ ಆಶ್ಚರ್ಯವಾಗಿತ್ತು. ಅವನು ಕ್ಯಾಶುವಲ್ ಆಗಿ ಜೀನ್ಸ್ ಹಾಗೂ ಅರ್ಧ ತೋಳಿನ ಶರ್ಟ್ ಧರಿಸಿ ಬಂದ. ನೀಲಿ ಬಣ್ಣದ ಜೀನ್ಸ್ ಅವನ ನೀಳವಾದ ದೃಢ ಕಾರ್ಯಕ್ಕೆ ಅಚ್ಚುಕಟ್ಟಾಗಿ ಹೊಂದಿಕೊಂಡಿತ್ತು. ಬಿಳಿ ಬಣ್ಣದ ಶರ್ಟಿನಲ್ಲಿ ಅವನ ತೋಳುಗಳು ಎದ್ದು ಕಾಣುತ್ತಿದ್ದವು. ಇಂಥ ಸುಂದರನಾದ ಗಂಡನ ಜೊತೆ ಬಾಳುವ ಅವಕಾಶವನ್ನು ತನ್ನಿಂದ ಕಿತ್ತುಕೊಳ್ಳುತ್ತಿರುವ ಆ ಅಗೋಚರ ಶಕ್ತಿಯಾದರೂ ಯಾವುದು ಎಂದು ಅಭಿರಾಮಿಯ ಮನಸ್ಸು ಕಸಿವಿಸಿಗೊಂಡಿತ್ತು. ಹೋಗೋಣವಾ ಅಭಿ? ಭರತ್ ಕೇಳಿದಾಗ ಅವಳು ಎಚ್ಚೆತ್ತು ಅವನನ್ನು ಹಿಂಬಾಲಿಸಿದ್ಲು. ಕಾರಿನಲ್ಲಿ ಕುಳಿತಾಗ ರಸ್ತೆಗಳನ್ನು ನೋಡುತ್ತಾ ಕುಳಿತಿದ್ದ ಅಭಿರಾಮಿ ಗಂಭೀರವಾಗಿದ್ಲು. ಲೆವೆಲ್ ರಸ್ತೆಯ ಒಂದು ತಿರುವಿನಲ್ಲಿ ಕಾರ್ ನಿಂತಾಗ ಅವಳು ಕಿಟಕಿಯಿಂದ ಹೊರಗೆ ಇಣ್ಕಿದ್ಲು. ಭರತ್, ಇದು ಯಾರ ಮನೆ? ಹೇಳ್ತೀನಿ ಬಾ ಎನ್ನುತ್ತಾ ಭರತ್ ಅವಳನ್ನು ಒಳಗೆ ಕರೆದೊಯ್ದ. ಬಾಗಿಲ ಮುಂದೆ ನಾಲ್ಕಾರು ಜನ ಕುಳಿತಿದ್ರು. ಭರತ್ ತನ್ನನ್ನು ಲಾಯರ್ ಬಳಿಗೇನಾದರೂ ಕರೆದುಕೊಂಡು ಬಂದಿದ್ದಾನೆಯೇ ಎಂಬ ಸಂದೇಹ ಅವಳ ಮನಸ್ಸಿನಲ್ಲಿ ಸುಳಿಯಿತು. ತನ್ನೊಡನೆ ಜೀವನ ಮಾಡಲು ಇಷ್ಟವಿಲ್ಲದೆ ಡೈವರ್ಸ್ ಮುಂದೆ ಯೋಚಿಸಲು ಅವಳಿಗೆ ಸಾಧ್ಯವಾಗಲಿಲ್ಲ. 6 ಗಂಟೆಗೆ ನಾನು ಅಪಾಯಿಂಟ್ಮೆಂಟ್ ತೆಗೆದುಕೊಂಡಿದ್ದೀನಿ ಎಂದು ಭರತ್ ಹೊರಗೆ ಕುಳಿತಿದ್ದ ಹುಡುಗಿಗೆ ಹೇಳಿದ 2 ನಿಮಿಷಗಳಲ್ಲಿ ಅವನಿಗೆ ಕರೆ ಬಂತು. ಬಾ ಅಭಿ ಎಂದು ಅವಳ ಕೈ ಹಿಡಿದು ಒಳಗೆ ಕರೆದೊಯ್ದ. ತಕ್ಷಣ ಅಭಿರಾಮಿಗೆ ಏನೂ ಅರ್ಥವಾಗಲಿಲ್ಲ. ಒಳಗಿನ ರೂಮಿಗೆ ಬಂದಾಗ ಟೇಬಲ್ ಮೇಲೆ ವಸುಂಧರಾ ಪಾಂಡೆ ಫ್ಯಾಮಿಲಿ ಕೌನ್ಸಿಲರ್ ಎಂಬ ಫಲಕ ಕಂಡೊಡನೆ ಅವಳ ಹುಬ್ಬು ಗಂಟಿಕ್ಕಿ ಭರತ್ ಕಡೆ ನೋಡಿದ್ಲು.
ನಾವು ಇಲ್ಲಿ ಯಾಕೆ ಬಂದಿದ್ದೀವಿ? ಯಾಕೆ ಅಂತ ನಾನು ಬಾಯ್ಬಿಟ್ಟು ಹೇಳಬೇಕಾ? ಅಲ್ಲ ಭರತ್, ಅದು. ಅವಳ ಮಾತನ್ನು ಅರ್ಧಕ್ಕೆ ತಡೆದು ಅವನು ದನಿ ತಗ್ಗಿಸಿ, ಪ್ಲೀಸ್ ಅಭಿ, ಇಲ್ಲಿಗೆ ಬಂದದ್ದಾಗಿದೆ, ದಯವಿಟ್ಟು ಕೋಪ್ರೇಟ್ ಮಾಡು. ವಸುಂಧರಾ ಪಾಂಡೆಯವರು ತುಂಬ ಒಳ್ಳೆ ಕೌನ್ಸಿಲರ್ ಅಂತ ಕೇಳಿದ್ದೀನಿ. ನಿನ್ನ ಸಮಸ್ಯೆ ಏನು ಅಂತ ಅವರ ಹತ್ರನಾದರೂ ಹೇಳ್ಕೋಬೋದು ಎಂದಾಗ ಅಭಿರಾಮಿ ಅಸಹನೆಯಿಂದ, ಆದರೆ ನಾನು ಯಾವುದೋ ಸಮಸ್ಯೆ ಎನ್ನುತ್ತಿದ್ದಂತೆ ವಸುಂಧರಾ ಬಂದರು. ಮಧ್ಯ ವಯಸ್ಸಿನ ಸೌಮ್ಯ ಮುಖದ ಹೆಂಗಸನ್ನು ನೋಡಿ ಅಭಿರಾಮಿ ಕೈ ಮುಗಿದ್ಲು. I am Bharat G Rao ಫೋನಿನಲ್ಲಿ ನಿಮ್ಮ ಹತ್ರ ಮಾತನಾಡಿದ್ನಲ್ಲ ಮೇಡಮ್, ಭರತ್ ಹೇಳಿದಾಗ ಅಭಿರಾಮಿ ಅವನ ಕಡೆ ಆಕ್ಷೇಪಾರ್ಹ ನೋಟ ಬೀರಿದ್ಲು. ತನಗೊಂದು ಮಾತು ಹೇಳದೆ ಅವನು ಫೋನಿನ ಮೂಲಕ ಮಾತನಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಂಡಿದ್ದಾನೆ ಎಂದು ಅವಳಿಗೆ ಅಸಮಾಧಾನವಾಗಿತ್ತು. ವಸುಂಧರಾ ಪಾಂಡೆ ನಸು ನಗೆ ಬೀರಿ, ಕೂತ್ಕೊಳ್ಳಿ ಎಂದು ತಮ್ಮ ಮುಂದಿನ ಕುರ್ಚಿ ತೋರಿಸಿದ್ರು. ಅಭಿರಾಮಿ ಒಲ್ಲದ ಮನಸ್ಸಿನಿಂದಲೇ ಕುಳಿತಲು. ವಸುಂಧರಾ ಅವಳ ವಯಸ್ಸು, ವ್ಯಾಸಂಗ, ತಂದೆ ತಾಯಿ, ಬೆಳೆದ ಊರು ಎಲ್ಲ ವಿಚಾರಿಸಿ ಬರ್ಕೊಂಡ್ರು. ನಂತರ ಭರತ್ ಕಡೆ ತಿರುಗಿ, ನೀವು ಸ್ವಲ್ಪ ಹೊರಗೆ ಕೂತ್ಕೊಂಡಿರಿ, ನಿಮ್ಮ ವೈಫ್ ಜೊತೆ ಪ್ರೈವೇಟಾಗಿ ಮಾತನಾಡಬೇಕು ಎಂದಾಗ ಅವನು ಎದ್ದು ಹೊರಗೆ ಹೋದ. ಅಭಿರಾಮಿ ಮುಳ್ಳಿನ ಮೇಲೆ ಕುಳಿತವಳಂತೆ ಕುರ್ಚಿಯ ತುದಿಯಲ್ಲಿ ಚಡಪಡಿಸುತ್ತಾ ಕುಳಿತಲು. ಬೆಂಗಳೂರು ಹೇಗನ್ಸುತ್ತೆ ಅಭಿರಾಮಿಯವರೇ? ವಸುಂಧರಾ ಅವರ ಪ್ರಶ್ನೆ ಅವಳಿಗೆ ಅನಿರೀಕ್ಷಿತವಾಗಿತ್ತು. ತನ್ನ ಗೊಂದಲವನ್ನು ಮರೆಮಾಚಿ ಚೆನ್ನಾಗಿದೆ ಎಂದಷ್ಟೇ ನುಡಿದ್ಲು. How about your husband? ಅವರು ಕೇಳಿದ್ದು ತುಸು ಅಧಿಕ ಪ್ರಸಂಗತನ ಎನಿಸಿದರೂ ಅವಳು ಮೊಟಕಾಗಿ he is a nice guy ಎಂದು ಉತ್ತರಿಸಿದ್ಲು. ನಿಮ್ಮದು ಲವ್ ಮ್ಯಾರೇಜು, ಅರೇಂಜ್ಡ್ ಮ್ಯಾರೇಜು? ಇದೆಲ್ಲ ಯಾಕೆ ಪ್ರಶ್ನೆ ಮಾಡ್ತಿದ್ದೀರಿ ಕೇಳಬಹುದೇ? ನೀವು ನನ್ನ ಹತ್ರ ಬಂದಿದ್ದೀರಿ ಅಂತ ನಿಮಗೆ ಗೊತ್ತಿರ್ಬೋದು. ಅಭಿರಾಮಿ ನನಗೆ ನಿನ್ನ ವಯಸ್ಸಿನ ಮಗಳಿದ್ದಾಳೆ, ಏಕವಚನದಲ್ಲಿ ಮಾತನಾಡ್ತಿದ್ದೀನಿ ಅಂತ ತಪ್ಪು ಭಾವಿಸಬೇಡ. ನಿನ್ನ ಸಮಸ್ಯೆ ಏನೇ ಇದ್ದರೂ ನನ್ನ ಹತ್ರ ಧೈರ್ಯವಾಗಿ ಹೇಳ್ಬೋದು. ಯಾಕಂದರೆ ಈ ರೂಮಿನಲ್ಲಿ ಕುಳಿತು ನನ್ನ ಮುಂದೆ ಹೇಳೋ ವಿಷಯಗಳೆಲ್ಲ ಅತ್ಯಂತ ಗೌಪ್ಯವಾಗಿ ಇಡಲಾಗುತ್ತೆ. ವಸುಂಧರಾ ಪಾಂಡೆ ಅವರ ಕೈ ಹಿಡಿದು ಹೇಳಿದಾಗ ಅಭಿರಾಮಿ ಮಾತನಾಡಲಿಲ್ಲ. ನಿನಗೆ ಭರತ್ ಕಂಡ್ರೆ ಭಯವೇ? ಭಯನೂ ಇಲ್ಲ, ಎಂಥದ್ದೂ ಇಲ್ಲ. ನನ್ನ ಬೆಸ್ಟ್ ಫ್ರೆಂಡ್ ತರಹ ಅವರು. ಅಭಿರಾಮಿ ಕೊಂಚ ಹೊರಟಾಗಿ ಉತ್ತರಿಸಿದ್ಲು. ಅಥವಾ ಗಂಡನ ಬಗ್ಗೆ ಅನುಮಾನ? ಛೇ, ಇಲ್ಲ. ಈ ಮದುವೆಗೆ ನಿನ್ನ ಒಪ್ಪಿಗೆ ಇತ್ತೆ? ನಾನು ಒಪ್ಪಿದ ಮೇಲೆ ನನ್ನ ತಂದೆ ತಾಯಿ ಮದುವೆ ಮಾಡಿದ್ದು. ನಾನು ಭರತ್ನ ತುಂಬ ಪ್ರೀತಿಸ್ತೀನಿ. Oh I see, it is strange. ಪ್ರೀತಿಸಿ ಮದುವೆಯಾದ ಗಂಡನ ಜೊತೆ ನಿನಗೆ ಸೇರಲಾಗುತ್ತಿಲ್ವೇ? ಅಭಿರಾಮಿ ಮೌನವಾಗಿದ್ಲು. ನೀನು ತಪ್ಪು ತಿಳಿಯದಿದ್ದರೆ ಒಂದು ಮಾತು ಕೇಳ್ತೀನಿ, ಮನಸಾಕ್ಷಿಯಿಂದ ಪ್ರಾಮಾಣಿಕವಾಗಿ ಉತ್ತರ ಕೊಡಬೇಕು. ಚಿಕ್ಕ ವಯಸ್ಸಿನಲ್ಲಿ ನಿನಗೇನಾದರೂ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂದರೆ ಯಾರಾದರೂ ಗಂಡಸರು ನಿನ್ನ ಮೇಲೆ ದೌರ್ಜನ್ಯ ನಡೆಸಿದ್ದಾರಾ? ಆಗಲೂ ಅಭಿರಾಮಿ ಮಾತನಾಡಲಿಲ್ಲ.
ಪರವಾಗಿಲ್ಲ, ಹೇಳು. ನಿನ್ನ ಹಸ್ಬೆಂಡ್ಗೆ ಈ ವಿಷಯ ತಿಳಿಯದಂತೆ ಎಚ್ಚರಿಕೆ ವಹಿಸ್ತಾ ಇದ್ದೀನಿ, ವಸುಂಧರಾ ಪಾಂಡೆ ಹೇಳುತ್ತಿದ್ದಂತೆ ಅಭಿರಾಮಿ ಎದ್ದು ನಿಂತಳು. ನನ್ನ ಗಂಡನಿಂದ ಮುಚ್ಚಿಡೋ ಅಂಥ ವಿಷಯ ಏನೂ ನಡೆದಿಲ್ಲ. ಒಂದು ವೇಳೆ ನಡೆದಿದ್ರೂ ನಾನು ಅದನ್ನು ಭರತ್ನಿಂದ ಮುಚ್ಚಿಡಲ್ಲ. ಅದಕ್ಕೋಸ್ಕರ ನೀವು ಮಧ್ಯಸ್ಥಿಕೆ ವಹಿಸಬೇಕಾದ ಅವಶ್ಯಕತೆ ಇಲ್ಲ. Thanks for your concern. ನಾನಿನ್ನು ಹೊರಡ್ತೇನೆ ಎಂದು ಕೈ ಮುಗಿದು ಹೊರಗೆ ಬಂದಳು. ಅವಳು ಬಿರುಗಾಳಿಯಂತೆ ಹೊರಗೆ ನಡೆದಾಗ ಭರತ್ ತಬ್ಬಿಬ್ಬಾದ. ಅಭಿ, ಒಂದು ನಿಮಿಷ. ಅವನ ಕೂಗು ಲೆಕ್ಕಿಸದಂತೆ ಅವಳು ಬಾಗಿಲು ದಾಟಿ ಹೋದ್ಲು. ಅಷ್ಟರಲ್ಲಿ ವಸುಂಧರಾ ಪಾಂಡೆಯ ಕರೆ ಬಂತು. ಭರತ್ ಅವರ ಬಳಿ ಹೋಗಿ ಗೊಂದಲದಿಂದ, ಮೇಡಮ್, ಏನಾಯಿತು ಎಂದು ಕೇಳ್ದ. ನೀವು ಕೌನ್ಸಿಲಿಂಗ್ಗೆ ಕರ್ಕೊಂಡು ಬಂದಿದ್ದು ನಿಮ್ಮ ವೈಫ್ಗೆ ಸರಿ ಬರ್ತಾ ಇಲ್ಲ ಅನ್ಸುತ್ತೆ. ಮಿಸ್ಟರ್ ಭರತ್, ನನ್ನ ಯಾವ ಪ್ರಶ್ನೆಗೂ ಅವರು ಸರಿಯಾಗಿ ಉತ್ತರ ಕೊಡದೆ ಎದ್ದು ಹೊರಟೋದ್ರು, ವಸುಂಧರಾ ಹೇಳಿದಾಗ ಅವನು ಕಸಿವಿಸಿಗೊಂಡ. I am sorry, ಅವಳ ಪರವಾಗಿ ನಾನು ಅಪಾಲಜೈಸ್ ಮಾಡ್ತೀನಿ. ವಸುಂಧರಾ ನಕ್ಕು, it's all right, ನಮಗೆ ಇದೆಲ್ಲ ಮಾಮೂಲು. ನೀವು ನಿಧಾನವಾಗಿ ಅವರಿಗೆ ಸಮಾಧಾನ ಮಾಡಿ ಇನ್ನೊಮ್ಮೆ ಯಾವತ್ತಾದರೂ ಕರ್ಕೊಂಡು ಬನ್ನಿ ಎಂದು ಸಲಹೆ ನೀಡಿದರು. ಭರತ್ ಹೊರಗೆ ಬಂದಾಗ ಕಾರಿನ ಬಳಿ ಅಭಿರಾಮಿ ನಿಂತಿರಲಿಲ್ಲ. ಅರೆಕ್ಷಣ ಅವಳು ಎಲ್ಲಿಗೆ ಹೋಗಿದ್ದಾಳೆ ಎಂದು ಅವನಿಗೆ ಗಾಬರಿಯಾಯಿತು. ಅಷ್ಟರಲ್ಲಿ ರಿಸೆಪ್ಷನಿಸ್ಟ್ ಕೌಂಟರ್ನಲ್ಲಿದ್ದ ಹುಡುಗಿ ಅವನನ್ನು ಉದ್ದೇಶಿಸಿ, ಅವರು ಆಟೋ ಹತ್ತಿ ಹೊರಟೋದ್ರು ಸರ್ ಎಂದು ವರದಿ ಒಪ್ಪಿಸಿದ್ಲು. 5 ನಿಮಿಷ ತನಗಾಗಿ ಕಾಯೋಕಾಗ್ತಿರ್ಲಿಲ್ವೇ? ಏನು ಹಠ ಈ ಹುಡುಗಿಯದು ಎಂದು ಭರತ್ ಅಭಿರಾಮಿಯ ಬಗ್ಗೆ ಬೇಸರಗೊಂಡ. ಮನೆಗೆ ತಲುಪಿದಾಗ ಯಾರೂ ಕಾಣಲಿಲ್ಲ. ಗಂಗಾಧರರಾಯರು ಎಂದಿನಂತೆ ವಾಯು ವಿಹಾರಕ್ಕೆ ಹೋಗಿದ್ರು. ಇಂದಿರಮ್ಮ ದೇವಸ್ಥಾನಕ್ಕೆ ಹೋಗಿದ್ರು. ಅಭಿರಾಮಿ ಬಾಲ್ಕನಿಯಲ್ಲಿ ಕುಳಿತಿದ್ಲು. ಅವಳು ಉಯ್ಯಾಲೆಯಲ್ಲಿ ತೂಗಿಕೊಳ್ಳುತ್ತಿದ್ದ ರಭಸ ನೋಡಿಯೇ ಅವಳಿಗೆ ಕೋಪ ಬಂದಿದೆ ಎಂದು ಊಹಿಸಿದ. ದುಮುಗುಟ್ಟುತ್ತಿದ್ದ ಅವಳ ಮುಖ ನೋಡಿ ಅವನಿಗೂ ಕೋಪ ಬಂತು. ಆದರೂ ಗಂಭೀರ ಭಾವ ತೆಗೆದುಕೊಂಡು, ಹೇಳ್ದೆ ಕೇಳ್ದೆ ಮನೆಗೆ ಓಡಿ ಬರೋ ಅಂಥದ್ದೇನಾಯಿತು ಎಂದು ಅವಳನ್ನು ಪ್ರಶ್ನಿಸಿದ. ನಮ್ಮಿಬ್ಬರ ಪರ್ಸನಲ್ ಪ್ರಾಬ್ಲಮ್ಸ್ ಯಾರು ಮೂರನೇವರ ಹತ್ರ ಚರ್ಚೆ ಮಾಡೋ ಅಂಥ ಅವಶ್ಯಕತೆ ನಿಮಗೇನಿತ್ತು? ಅವಳು ಅದೇ ಧಾಟಿಯಲ್ಲಿ ಪ್ರಶ್ನಿಸಿದ್ಲು. ಅಭಿ, ಆಕೆ ಯಾರೋ ಮೂರನೇವರಲ್ಲ, ಫೇಮಸ್ ಫ್ಯಾಮಿಲಿ ಕೌನ್ಸಿಲರ್. ಮತ್ತೆ ಯಾರೋ ಫ್ರೆಂಡ್ ಮನೆಗೆ ಹೋಗಬೇಕು ಅಂತ ಸುಳ್ಳು ಹೇಳಿದ್ಯಾಕೆ? ಕೌನ್ಸಿಲಿಂಗ್ಗೆ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ನಿಜ ಹೇಳಿದರೆ ನೀನು ಬರ್ತಾ ಇದೆಯಾ? ಭರತ್ ಖಾರವಾಗಿ ಕೇಳಿದ. ಅವಳು ಅಷ್ಟೇ ಮೊನಚಾಗಿ, ಆ ಥರ ಪ್ರಶ್ನೆಗಳು ಕೇಳ್ತಾರೆ ಅಂತ ಗೊತ್ತಿದ್ರೆ ಖಂಡಿತ ಬರ್ತಿರ್ಲಿಲ್ಲ ಎಂದ್ಲು. ಏನು ಪ್ರಶ್ನೆ ಕೇಳಿದ್ರು? ಗಂಡನ್ನ ಕಂಡ್ರೆ ಪ್ರೀತಿ ಇದೆಯಾ? ಮದುವೆಗೆ ಮುಂಚೆ ಏನಾದರೂ ಎಕ್ಸ್ಪೀರಿಯನ್ಸ್ ಆಗಿತ್ತಾ? ಯಾರಾದರೂ ದೌರ್ಜನ್ಯ ನಡೆಸಿದ್ರಾ? ಇಂಥ ಪ್ರಶ್ನೆಗಳು ಕೇಳೋದು ಆಕೆ ನನ್ನನ್ನು ಕರೆಸಿ ಉದ್ದೇಶಪೂರ್ವಕವಾಗಿ ಈ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ ಅಂದಮೇಲೆ ಇದೇ ತರಹ ಪ್ರಶ್ನೆಗಳು ನಿಮ್ಮ ಮನಸ್ಸಲ್ಲೂ ಮೂಡಿರಬೇಕು ಅಂತಾಯ್ತಲ್ವಾ ಭರತ್?
ಆ ಥರ ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಇದೆ, ನನಗೆ ನೇರವಾಗಿ ಹೇಳ್ಬೋದಾಗಿತ್ತು. ನಾನು ನಿಮಗೆ ಉತ್ತರ ಕೊಡ್ತಾ ಇದ್ದೆ. ಹಾಗಲ್ಲ ಅಭಿ, ನಿಮ್ಮನ್ನು ಸಮರ್ಥನೆ ಮಾಡಿಕೊಳ್ಳೋಕ್ಕೆ ಪ್ರಯತ್ನಿಸಬೇಡಿ ಭರತ್. ನೀವು ಕಲ್ಪನೆ ಮಾಡಿಕೊಂಡಿರೋ ಹಾಗೆ ನನಗೆ ದಾಂಪತ್ಯ ಜೀವನದ ಬಗ್ಗೆ ಯಾವ ತರಹ ಭಯನೂ ಇಲ್ಲ. ಯಾರೂ ನನ್ನ ಮೇಲೆ ಬಲಾತ್ಕಾರವಾಗಿ ದೌರ್ಜನ್ಯನೂ ನಡೆಸಿಲ್ಲ. ಅಂಥ ಅನುಭವ ನನಗೆ ಯಾವತ್ತೂ ಆಗಿಲ್ಲ. ನಾನು ಕನ್ಯೆ ಅಲ್ಲ ಅಂತ ನಿಮಗೇನಾದರೂ ಅನುಮಾನ ಉಳಿದಿದ್ರೆ ಯಾರಾದರೂ ಲೇಡಿ ಡಾಕ್ಟರ್ ಹತ್ರ. ತಕ್ಷಣ ಭರತ್ ಅವಳ ಬಾಯಿ ಮುಚ್ಚಿದ. ಅಭಿ ಪ್ಲೀಸ್, ಹಾಗೆಲ್ಲ ಮಾತನಾಡಿದ್ರೆ ನನ್ನ ಆಣೆ, ನಿನ್ನ ಬಗ್ಗೆ ಕನಸಿನಲ್ಲೂ ನಾನು ಸಂದೇಹ ಪಡಲಾರೆ. ನಿನ್ನ ಮನಸ್ಸಿಗೆ ನೋವಾಗಿದ್ದರೆ ತುಂಬ ಸಾರಿ ಎನ್ನುತ್ತಾ ಅವಳ ಮುಖವನ್ನು ಎದೆಗೊರಗಿಸಿಕೊಂಡು ಅವಳ ತಲೆ ಕೂದಲಿಗೆ ಕೆನ್ನೆ ಒರಗಿಸಿದ. ಅವನ ಕೊರಳಿನ ಹುಬ್ಬುವಿಕೆಯ ಚಲನೆಯಿಂದ ಅವನ ಮನಸ್ಥಿತಿ ಅರಿವಾಗಿ ಅಭಿರಾಮಿ ತಲೆ ಎತ್ತಿ ನೋಡಿದ್ಲು. ಅವನ ಕಣ್ಗಳು ತುಸು ಕೆಂಪಾಗಿದ್ದವು. ಕಣ್ಣಂಚಿನಲ್ಲಿ ತೇವವಾದ ನೀರಿನ ಪರದೆ ಹರಡಿರೋದನ್ನು ಕಂಡು ಅಭಿರಾಮಿ ಅವಕ್ಕಾದ್ಲು. ಭರತ್, ನೀವು ಗಂಡಸಾಗಿ ಅಳ್ತಿದ್ದೀರಾ? ಯಾಕೆ ಗಂಡಸರಿಗೆ ಫೀಲಿಂಗ್ಸ್ ಇರಲ್ಲ ಅಂತಾನ? ನಿನ್ನ ಬಗ್ಗೆ ನನಗೆಷ್ಟು ಪ್ರೀತಿ ಇದೆ ಅಂತ ನೀನು ಅರ್ಥ ಮಾಡ್ಕೊಂಡಿದ್ರೆ ಖಂಡಿತ ಅಂತ ಮಾತನಾಡ್ತಿರ್ಲಿಲ್ಲ ಅಭಿ ಎಂದಾಗ ಅಭಿರಾಮಿ ತಾನಾಗಿಯೇ ಅವನ ಸೊಂಟ ಬಳಸಿ ಅವನ ಎದೆಗೆ ಒರಗಿಕೊಂಡ್ಳು. ಸಾರಿ ಭರತ್, ತುಂಬ ಸಾರಿ. ನಮ್ಮ ಪ್ರೀತಿಗೆ ಯಾಕಿಂತ ಸತ್ವ ಪರೀಕ್ಷೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಆದರೆ ಇದಕ್ಕೊಂದು ಪರಿಹಾರ ಸಿಕ್ಕೇ ಸಿಗುತ್ತೆ ಅನ್ನೋ ಭರವಸೆಯಿಂದ ದಿನಗಳು ಕಳೀತಾ ಇದ್ದೀನಿ ಎನ್ನುತ್ತಿದ್ದಂತೆ ಅವಳ ದನಿ ಗದ್ಗದಿತವಾಯಿತು. ಅವನ ಶರ್ಟ್ನಲ್ಲಿ ಕಣ್ಣು ಕೆನ್ನೆ ಒರೆಸಿಕೊಂಡಾಗ ಅವನು ಅವಳ ತಲೆ ಹಿಂದಕ್ಕೆ ಸರಿಸಿ ಶರ್ಟನ್ನು ನೋಡಿಕೊಂಡ. ಅಚ್ಚ ಬಿಳಿ ಬಣ್ಣದ ಶರ್ಟಿನ ಒಂದು ಭಾಗ ತೇವವಾಗಿ ಅದರ ಮೇಲೆ ಅವಳ ಕುಂಕುಮದ ಕಲೆ ಅಂಟ್ಕೊಂಡಿತ್ತು. ನಿನ್ನ ಕಣ್ಣೊರೆಸ್ಕೊಳ್ಳೋಕೆ ನನ್ನ ಶರ್ಟೇ ಬೇಕಾಗಿತ್ತಾ? ಕರ್ಚೀಫ್ ಇಟ್ಕೊಳ್ಳೋ ಅಭ್ಯಾಸ ನಿನಗಂತೂ ಇಲ್ಲ. ನನ್ನನ್ನು ಕೇಳಿದರೆ ಕೊಡ್ತಾ ಇರಲಿಲ್ವಾ? ಅವನು ಕೇಳುತ್ತಿದ್ದಂತೆ ಅವಳು ನಕ್ಕಳು. ಕಣ್ಣೀರಿನಿಂದ ಅಮೃತವಾಗಿದ್ದ ಅವಳ ನಗು ನೋಡಿ ಅವನಿಗೂ ನಗು ತಡೆಯಲಾಗಲಿಲ್ಲ. ಅವಳು ಅವನನ್ನೊಮ್ಮೆ ದೀರ್ಘವಾಗಿ ನೋಡಿ, ನಾನೊಂದು ನಿಜ ಹೇಳ ಭರತ್ ಎಂದು ಕೇಳಿದಾಗ ಅವನು ಹುಬ್ಬೇರಿಸಿ, ಏನು? ನನ್ನ ಹತ್ರ ಕರ್ಚೀಫ್ ಇದೆ, ಆದರೂ ನಿಮ್ಮ ಮುಖದಲ್ಲಿ ಈ ನಗು ಕಾಣಬೇಕು ಅಂತಲೇ ನಾನು ಬೇಕಂತ ಹಾಗೆ ಮಾಡಿದ್ದು. ಈ ತರಲೆ ಬುದ್ಧಿಯಂತೂ ಕಡಿಮೆಯಾಗಿಲ್ಲ ಎನ್ನುತ್ತಾ ಭರತ್ ಪ್ರೀತಿಯಿಂದ ಅವಳ ತಲೆಯನ್ನು ಮೃದುವಾಗಿ ಮೊಟಕಿದ. ಬಿಸಿ ಏರಿ ಹೊಗೆಯಾಡುತ್ತಿದ್ದ ವಾತಾವರಣ ಈಗ ತಂಪಾಗಿತ್ತು. ಇಂದಿರಮ್ಮ ರಾಯರು ಮಧ್ಯಾಹ್ನದ ಊಟ ಮುಗಿಸಿ ವಿಶ್ರಮಿಸಿಕೊಳ್ಳುತ್ತಿದ್ದಾಗ ಮುಂಬಾಗಿಲ ಕರೆಗಂಟೆ ಕೇಳಿಸಿತು.
ಅಭಿರಾಮಿ, ಯಾರೋ ಬಂದಿದ್ದಾರೆ ನೋಡಮ್ಮ. ಸೋಫಾಗೊರಗಿ ಕುಳಿತು ಯಾವುದೋ ಪತ್ರಿಕೆ ಓದುತ್ತಿದ್ದ ಸೊಸೆಗೆ ಇಂದಿರಮ್ಮ ಆದೇಶ ನೀಡಿದರು. ಅವಳು ಎದ್ದು ಮುಂಬಾಗಿಲು ತೆರೆದು ಎದುರಿಗೆ ನಿಂತಿದ್ದ ವ್ಯಕ್ತಿಯತ್ತ ಪ್ರಶ್ನಾರ್ಥಕವಾಗಿ ನೋಡಿದ್ಲು. ಯಾರು ನೀವು? ಯಾರು ಬೇಕಿತ್ತು? ಆ ವ್ಯಕ್ತಿ ಅವಳ ಮಾತನ್ನು ಲೆಕ್ಕಿಸದೆ ಸುಮ್ಮನೆ ಒಳಗೆ ಬಂದಾಗ ಅಭಿರಾಮಿ ಹುಬ್ಬು ಗಂಟಾಕಿ, ಯಾರ್ರೀ ನೀವು? ಹೇಳ್ದೆ ಕೇಳದೆ ಒಳಗೆ ನುಗ್ಗೋದು? ಬೇರೆಯವರ ಮನೆ ಅಂತ ಮ್ಯಾನರ್ಸ್ ಬೇಡವಾ ನಿಮಗೆ ಎಂದು ರೇಗುತ್ತಿದ್ದಂತೆ ಇಂದಿರಮ್ಮ ಎದ್ದು ಬಂದರು. ಯಾರಮ್ಮ ಅಭಿ ಎಂದವರೇ ತಕ್ಷಣ ಮಾತು ನಿಲ್ಲಿಸಿದ್ರು. ಆ ವ್ಯಕ್ತಿಯನ್ನು ನೋಡಿ ಆಕೆಯ ಮುಖ ಗಂಭೀರವಾಯಿತು. ಹೋ, ನೀನಾ? ಒಳಗೆ ಬಾ. ಈ ಮಾತು ನಿನ್ನ ಸೊಸೆ ಬಾಯಿಂದ ಬರಲೇ ಇಲ್ಲ. ಬಂದವರನ್ನ ಒಳಗೆ ಕರಿಬೇಕು ಅನ್ನೋ ಸೌಜನ್ಯತೆ ಇಲ್ಲದೆ ಇರೋಳು ನಿನಗೆ ಮ್ಯಾನರ್ಸ್ ಬಗ್ಗೆ ಹೇಳ್ಕೊಡ್ತಿದ್ದಾಳೆ. ಅವಳು ನಿಮ್ಮನ್ನು ನೋಡೇ ಇಲ್ಲ, ಹೇಗೆ ಗುರುತಿಡಿಯೋಕೆ ಸಾಧ್ಯ? ನೀನಾಗೆ ಪರಿಚಯ ಮಾಡ್ಕೊಂಡಿದ್ರೆ ಸೌಜನ್ಯಕ್ಕಾದರೂ ಒಳಗೆ ಕರಿತಾ ಇದ್ಲು. ಅವರಿಬ್ಬರ ಸಂಭಾಷಣೆ ಕೇಳಿ ಅಭಿರಾಮಿ ಗಲಿಬಿಲಿಗೊಂಡ್ಲು. ಅಮ್ಮ, ಇವರು ಯಾರೂ ಗೊತ್ತಾಗಲಿಲ್ಲ. ನಮ್ಮಣ್ಣ ರಾಮಚಂದ್ರು ಅಂತ. ನಿನ್ನ ಮದುವೆಗೆ ಬಂದಿರಲಿಲ್ಲ, ಅದಕ್ಕೆ ನಿನಗೆ ಪರಿಚಯ ಇಲ್ಲ. ಹೋ, ಇವರೇ ವೈಭವಿ ತಂದೆ ಎಂದು ಅವಳಿಗೆ ಗುರುತು ಗೊತ್ತಾಯಿತು. ಇಂದಿರಮ್ಮನ ಅಣ್ಣನಾದರೂ ಅಣ್ಣ ತಂಗಿಗೆ ಅಜಗಜಾಂತರ ಎನಿಸಿತು. ಸಿರಿಲಕ್ಷ್ಮಿಯಂತಿರುವ ತನ್ನ ಅತ್ತಿಗೆ ಸಾಧಾರಣ ನಿಲುವಿನ ಮಾಸಲು ಬಣ್ಣದ ಸಾಮಾನ್ಯ ರೂಪಿನ ವ್ಯಕ್ತಿ ಅಣ್ಣನೇ ಎಂದು ಆಶ್ಚರ್ಯಪಟ್ಲು. ರೂಪ ನಿಲುವು ಸಾಧಾರಣವಾದರೂ ಆತನ ಉಡುಪು ನಡೆ ನುಡಿಗಳಲ್ಲಿ ಜಬರ್ದಸ್ತ್ ಅಲಂಕಾರ ಎದ್ದು ಕಾಣ್ತಿತ್ತು. ರಾಮಚಂದ್ರಯ್ಯ ಕೊಂಕು ನಗೆ ಬೀರಿ, ನಿನ್ನ ಮಗನ ಮದುವೆಗೆ ಉದ್ದೇಶಪೂರ್ವಕವಾಗಿ ನೀನು ನನ್ನನ್ನು ಕರೀಲಿಲ್ಲ. ಆದರೆ ನಾನು ಹಾಗಲ್ಲ. ನನ್ನ ಮಗಳ ಮದುವೆ ಇನ್ವಿಟೇಷನ್ ಕೊಡೋಕ್ಕೆ ರಾಜಾರೋಷವಾಗಿ ನಿನ್ನ ಮನೆ ಬಾಗಿಲಿಗೆ ಬಂದಿದ್ದೀನಿ. ನೀನು ಬಾವ ಇಬ್ಬರು ಖಂಡಿತ ಬರಬೇಕು ಎನ್ನುತ್ತಾ ಬ್ಯಾಗಿನಿಂದ ಆಮಂತ್ರಣ ಪತ್ರಿಕೆ ತೆಗೆದರು. ಚಿನ್ನದ ಬಣ್ಣದ ವಿನ್ಯಾಸ ಹೊಂದಿದ್ದ ಆ ಕಾರ್ಡ್ ನಯನ ಮನೋಹರವಾಗಿತ್ತು. ಅಷ್ಟರಲ್ಲಿ ಗಂಗಾಧರಾಯರು ಎದ್ದು ಬಂದಾಗ ರಾಮಚಂದ್ರಯ್ಯ ಲಗ್ನ ಪತ್ರಿಕೆಯನ್ನು ಅವರ ಮುಂದೆ ಹಿಡಿದರು. ನನ್ನ ಮಗಳ ಮದುವೆ ಬಾವ, ಕರೆಯೋದಕ್ಕೆ ಬಂದಿದ್ದೀನಿ. ರಾಯರು ಸಮಾಧಾನದಿಂದ ತುಂಬ ಸಂತೋಷ, ಖಂಡಿತ ಬರೋದಕ್ಕೆ ಪ್ರಯತ್ನಿಸ್ತೀವಿ ಎಂದರು. ಅತಿಥಿ ಸತ್ಕಾರಕ್ಕೆ ಕಡಿಮೆಯಾಗದಂತೆ ಇಂದಿರಮ್ಮ ತಂಪಾದ ಜ್ಯೂಸ್ ಕೊಟ್ಟು ಅಣ್ಣನನ್ನು ಬೀಳ್ಕೊಟ್ರು. ಹೊರಡ್ತೀನಮ್ಮ, ಖಂಡಿತ ನೀವಿಬ್ಬರು ಮದುವೆಗೆ ಬರಲೇಬೇಕು. ಭರತ್ ಬಿಟ್ಟರೆ ನನ್ನ ಮಗಳಿಗೆ ಬೇರೆ ಗಂಡೇ ಸಿಗಲ್ಲ ಅನ್ನೋ ತರಹ ಜನ ಮಾತನಾಡ್ಕೊತಿದ್ರು. ಎಂಥ ಗಂಡನ್ನು ಸೆಲೆಕ್ಟ್ ಮಾಡಿದ್ದೀನಿ ಗೊತ್ತಾ ನನ್ನ ಮಗಳಿಗೆ? ನೀವೇ ಬಂದು ನೋಡಿ, ಆಶೀರ್ವಾದ ಮಾಡಿ ಎಂದು ಧೋರಣೆಯಿಂದ ನುಡಿದು ರಾಮಚಂದ್ರಯ್ಯ ಹೊರಟ್ಬಿಟ್ರು. ಎದುರಿಗೆ ಅಭಿರಾಮಿ ಇದ್ದರೂ ಅಪ್ಪಿ ತಪ್ಪಿ ಕೂಡ ಭರತ್ಗಾಗಲಿ ಅವಳನ್ನಾಗಲಿ ಮದುವೆಗೆ ಆಹ್ವಾನಿಸಿರಲಿಲ್ಲ. ರಾಮಚಂದ್ರಯ್ಯ ಹೋದ್ಮೇಲೆ ಇಂದಿರಮ್ಮ ಬೇಸರದಿಂದ.
ಇವಳ ಮಗಳ ತಪ್ಪು ಮುಚ್ಚಿಡೋದಕ್ಕೆ ಎಷ್ಟು ಮಾತನಾಡ್ತಾನೆ ನೋಡಿ. ಅಣ್ಣನ ಮಗಳು ಅನ್ನೋ ವ್ಯಾಮೋಹಕ್ಕೆ ಬಿದ್ದು ಕಂಡು ಕಂಡು ಆ ಹುಡುಗಿನ ನಮ್ಮ ಭರತ್ಗೆ ತಂದ್ಕೊಳ್ಬೇಕಾಗಿತ್ತಾ? ಯಾವ ತಪ್ಪು ಮಾಡದೆ ಇರೋ ನಮ್ಮ ಮಗ ಸರಿಯಾಗಿಲ್ಲದೆ ಇರೋ ಹುಡುಗಿನ ಕಟ್ಕೊಂಡು ಯಾಕೆ ಶಿಕ್ಷೆ ಅನುಭವಿಸ್ಬೇಕು? ಸದ್ಯ ಒಳ್ಳೆ ಹುಡುಗಿನ ಮದುವೆಯಾಗಿ ಸುಖವಾಗಿದ್ದಾನಲ್ಲ, ಅದೇ ನಮಗೆ ಸಂತೋಷ ಎಂದಾಗ ಅಭಿರಾಮಿ ಕಸಿವಿಸಿಗೊಂಡ್ಳು. ಅವರ ಮಾತುಗಳು ಅವಳ ಪಾಲಿಗೆ ಚಾಟಿನ ಏಟಿನಂತೆ ಒರಗಿದಾಗ ಅವಳು ತತ್ತರಿಸೋದ್ಲು. ಭರತ್ ಸುಖವಾಗಿದ್ದಾನೆಂದು ನಂಬಿದ ಅವನ ತಂದೆ ತಾಯಿಗೆ ತಾನು ದ್ರೋಹ ಮಾಡ್ತಿದ್ದೇನೆ. ಯಾವ ತಪ್ಪು ಮಾಡದ ಭರತ್ಗೆ ಜೀವನದ ಸುಖ ಸಂತೋಷಗಳಿಂದ ವಂಚಿತನಾಗುವಂತೆ ಮಾಡ್ತಿದ್ದೇನೆ. ಅದು ತನಗೆ ಗೊತ್ತಿಲ್ಲದ ಕಾರಣಕ್ಕಾಗಿ. ಈ ಮನೆಯಲ್ಲಿ ತನಗೆ ಎಲ್ಲರಿಂದ ಪ್ರೀತಿ, ವಿಶ್ವಾಸ, ಅಕ್ಕರೆ ಸಿಗುತ್ತಿದೆ. ಆದರೆ ತಾನು ಮಾತ್ರ ಪ್ರತಿಯಾಗಿ ಯಾರಿಗೂ ಏನನ್ನು ಕೊಡ್ತಾ ಇಲ್ಲ ಎಂದು ಮೊದಲ ಬಾರಿಗೆ ಅರಿವಾದಾಗ ಅಭಿರಾಮಿಗೆ ತನ್ನನ್ನು ತಾನೇ ದ್ವೇಷಿಸಿಕೊಳ್ಳುವಂತಾಯಿತು. ಭರತ್ನ ಪ್ರತಿಯೊಂದು ಚಲನವಲನಗಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ಪರಿಶೀಲಿಸಿದ್ಲು. ಅಂತ ಗಂಡನಿಗೆ ನೋವು ಕೊಟ್ಟು ನನ್ನನ್ನು ದೂರ ಮಾಡಿಕೊಂಡಿರೋ ತಾನೇ ದೊಡ್ಡ ಅವಿವೇಕಿ ಎನಿಸ್ತಾ ಇದೆ. ರಾತ್ರಿ ಎಂದಿನಂತೆ ಹಾಲಿನ ಲೋಟ ಹಿಡಿದು ಕಂಪ್ಯೂಟರ್ ಮುಂದೆ ಕುಳಿತು ಏನೋ ಕೆಲಸ ಮಾಡುತ್ತಿದ್ದ ಭರತ್ನ ಮುಂದೆ ನೀಡಿದ್ಲು. ಭರತ್ ಹಾಲು. ಒಂದು ಕ್ಷಣ ಅವನು ಅವಳ ಮುಖ ನೋಡಿದ. ಅವನ ಕಣ್ಗಳು ಸದ್ನಿಗ್ನತೆಯಲ್ಲಿ ತನ್ನ ಪ್ರತಿಬಿಂಬ ಕಾಣಿಸಿದಾಗ ಅಭಿರಾಮಿ ಅಧೀರಳಾದ್ಲು. Thank you Abhi. ಅವನು ಅವಳ ಕೈಯಿಂದ ಲೋಟ ತೆಗೆದುಕೊಳ್ಳುತ್ತಾ ನಕ್ಕಾಗ ಆ ನಗುವಿನ ನಿಷ್ಕಲ್ಮತೆಗೆ ಅವಳ ಮನಸ್ಸು ಸೋತು ಹೋಯಿತು. ತಾನು ಕೊಟ್ಟ ಒಂದು ಲೋಟ ಹಾಲಿಗೆ thanks ಹೇಳುವ ಸಹೃದಯಿ ಭರತ್ ತನ್ನ ಪ್ರೀತಿಯನ್ನು ಪರಿಪೂರ್ಣವಾಗಿ ನೀಡಿದರೆ ಎಷ್ಟು ಸಂತೋಷದಿಂದ ಸ್ವೀಕರಿಸ್ಬೋದು. ತಾನು ಇನ್ಯಾತಕ್ಕೆ ತಡೆ ಮಾಡ್ತಿದ್ದೇನೆ ಎಂದು ರಾತ್ರಿಯೆಲ್ಲ ಯೋಚಿಸಿದ್ಲು. ಬೆಳಗ್ಗೆ ಎದ್ದಾಗ ಅಭಿರಾಮಿಯ ಕಣ್ಗಳು ಕೆಂಪೇರಿ ತುಸು ಊದಿಕೊಂಡಿದ್ದವು. ರಾತ್ರಿ ನಿದ್ದೆ ಇಲ್ಲದೆ ಅವಳ ತಲೆ ಸಣ್ಣಗೆ ನೋಯ್ತಿತ್ತು. ಯಾಕೆ ಹೀಗಿದ್ಯಾ Abhi? Are you all right? Bharat ಕೇಳಿದಾಗ ತನ್ನ ಮನಸ್ಸಿನ ಕೋಲಾಹಲ ಅವನಿಗೆ ತಿಳಿಯಬಾರದೆಂದು ತಲೆ ತಗ್ಗಿಸಿ ಚೆನ್ನಾಗಿದ್ದೀನಿ ಎಂದಷ್ಟೇ ಉತ್ತರಿಸಿದ್ಲು. ಭರತ್ ಆಫೀಸ್ಗೆ ಹೋದ ಮೇಲೆ ಅಭಿರಾಮಿ ಸಿದ್ಧಳಾದಾಗ ತುಳಸಿ ಪೂಜೆ ಮಾಡ್ತಿದ್ದ ಇಂದಿರಮ್ಮ ಆಶ್ಚರ್ಯದಿಂದ ನುಡಿದ್ರು. ಎಲ್ಲಿಗಾದರೂ ಹೊರಟಿದೆಯಾ ಅಭಿ? ಅಭಿರಾಮಿ ತಕ್ಷಣ ಉತ್ತರಿಸಲಿಲ್ಲ. ತಮ್ಮ ಪ್ರಶ್ನೆ ಅನುಚಿತವಾಯಿತೆಂದು ಇಂದಿರಮ್ಮ, ಎಲ್ಲಿಗೆ ಹೋಗ್ತಿದೀಯಾ ಅಂತ ಕೇಳೋದು ತಪ್ಪಾ? ಇಷ್ಟು ದಿನದಲ್ಲಿ ಒಂದು ಸಲ ಕೂಡ ನೀನು ಒಬ್ಬಳೇ ಹೊರಗೆ ಹೋದವಳಲ್ಲ, ಈಗೆಲ್ಲೋ ಹೊರಟಿದೆಯಲ್ಲ ಅದಕ್ಕೆ ಕೇಳ್ತಾ ಇದ್ದೀನಿ ಎಂದು ತಮ್ಮ ಮಾತನ್ನು ತಿದ್ದುಕೊಂಡ್ರು. ಅಭಿರಾಮಿ ತಡವರಿಸಿದ್ರು ಧೈರ್ಯ ತಂದ್ಕೊಂಡು, ಸ್ವಲ್ಪ ಅರ್ಜೆಂಟಾಗಿ ಶಾಪಿಂಗ್ ಮಾಡಬೇಕಿತ್ತು ಎಂದಾಗ ಇಂದಿರಮ್ಮ ಕಾಕುಲತೆಯಿಂದ ಅವಳತ್ತ ನುಡಿದ್ರು. ಭರತ್ ಜೊತೆ ಹೋಗಬಾರ್ದಿತ್ತಾ? ಈಗ ಒಬ್ಬಳೇ ಹೇಗೆ ಹೋಗ್ತೀಯಾ? ಊರು ಹೊಸದು ಬೇರೆ. ಬೆಂಗಳೂರು ನನಗೇನು ಹೊಸದಲ್ಲ, ಇಲ್ಲಿ ಆಡಿ ಬೆಳೆದೋಳು ನಾನು. ನೀನು ಬೆಳೆದಿದ್ದು ಅನಂತಪುರದಲ್ಲಿ ಅಲ್ವೇನೆ? ಅಭಿರಾಮಿ ತಬ್ಬಿಬ್ಬಾದ್ಲು. ಹೌದು, ತನಗೆ ಬುದ್ಧಿ ತಿಳಿದಾಗಿನಿಂದ ತಾನು ಬೆಳೆದಿದ್ದು ಅನಂತಪುರದಲ್ಲಿ. ಬೆಂಗಳೂರಿನಲ್ಲಿ ಆಡಿ ಬೆಳೆದವಳು ಎಂದು ತಾನು ಹೇಳಿದ್ದಕ್ಕೆ ಆ ಪ್ರಶ್ನೆಗೆ ಅವಳ ಬಳಿ ಉತ್ತರವಿಲ್ಲ. ಅವಳು ಮೌನವಾಗಿ ನಿಂತಿದ್ದನ್ನು ಕಂಡು ತಾವು ತೀರಾ ಕೆದಕಿ ಕೇಳಿದ್ದಕ್ಕೆ ಅವಳಿಗೆ ಬೇಜಾರಾಗಿರಬೇಕೆಂದು ಊಹಿಸಿದ ಇಂದಿರಮ್ಮ, ಹುಷಾರಾಗಿ ಹೋಗ್ಬಾ ಎಂದು ಆದೇಶಿಸಿದ್ರು. ವಸುಂಧರ ಪಾಂಡೆ ತಲೆ ತಗ್ಗಿಸಿ ಯಾವುದೋ ಕೇಸಿನ ವಿಷಯ ಬರೆಯುತ್ತಿದ್ರು. Excuse me madam, may I coming ಎಂಬ ದನಿ ಕೇಳಿ ತಲೆ ಎತ್ತಿದಾಗ ಅವರ ಕೊರಳಿನಿಂದ ಅಚ್ಚರಿಯ ಉದ್ಗಾರ ಹೊರಟಿತು. ಹೋ, ನೀವಾ ಅಭಿರಾಮಿ? ನಿಮ್ಮ ಜೊತೆ ಅರ್ಜೆಂಟಾಗಿ ಮಾತನಾಡಬೇಕಿತ್ತು, ಒಳಗೆ ಬರ್ಬೋದಾ? ಧಾರಾಳವಾಗಿ ಬನ್ನಿ, ಕೂತ್ಕೊಳ್ಳಿ. ಅಭಿರಾಮಿ ಕುಳಿತುಕೊಂಡು, ನಾನು ನಿಮಗಿಂತ ಚಿಕ್ಕವಳು, ದಯವಿಟ್ಟು ನನ್ನನ್ನು ಏಕವಚನದಲ್ಲಿ ಮಾತನಾಡಿಸಿ ಎಂದಾಗ ವಸುಂಧರ ನಸುನಕ್ಕರು. ಸರಿ, ಏನು ವಿಷಯ ಹೇಳು. ಮೊದಲನೇದಾಗಿ ನಾನು ನಿಮ್ಮ ಹತ್ರ ಕ್ಷಮಾಪಣೆ ಕೇಳಬೇಕು, ಅವತ್ತು ತುಂಬ ಒರಟಾಗಿ ಬಿಹೇವ್ ಮಾಡಿದ್ದಕ್ಕಾಗಿ. ಬರೀ ಕ್ಷಮಾಪಣೆ ಕೇಳೋಕೆ ನೀನು ಇಲ್ಲಿವರೆಗೂ ಬಂದ ಹಾಗೆ ಕಾಣಿಸ್ತಾ ಇಲ್ಲ, ವಸುಂಧರ ಅವಳನ್ನೇ ಪರಿಶೀಲನಾತ್ಮಕವಾಗಿ ನೋಡುತ್ತಾ ಹೇಳಿದಾಗ ಅಭಿರಾಮಿ ತಲೆ ತಗ್ಗಿಸಿದ್ಲು. ಅವಳ ಕೈ ಬೆರಳುಗಳು ಒಂದಕ್ಕೊಂದು ಬೆಸೆದುಕೊಂಡವು. ಅದಕ್ಕಿಂತ ಮುಖ್ಯವಾದದ್ದು ಇನ್ನೊಂದು ವಿಷಯ ನಿಮ್ಮ ಹತ್ರ ಹೇಳಬೇಕು. ಏನದು? ನಾನು ಇವತ್ತಿನಿಂದ ಭರತ್ ಜೊತೆ ಸರಿಯಾಗಿರೋಕೆ ಅಂತ ನಿರ್ಧರಿಸಿದ್ದೀನಿ. ವಾಟ್? ಅಭಿರಾಮಿ ದನಿಯನ್ನು ತಗ್ಗಿಸಿ, ಹೌದು, ಭರತ್ ಯಾವ ಸಮಸ್ಯೆಗೋಸ್ಕರ ನಿಮ್ಮ ಹತ್ರ ಸಲಹೆ ಕೇಳಿಕೊಂಡು ನನ್ನನ್ನು ಕರ್ಕೊಂಡು ಬಂದಿದ್ರು ಆ ಸಮಸ್ಯೆನ ನಾನೇ ಸರಿ ಮಾಡ್ಕೊಳ್ತಾ ಇದ್ದೀನಿ. ಈ ವಿಷಯ ನಿಮ್ಮ ಹತ್ರ ಹೇಳಬೇಕು ಅಂತಾನೆ ಬಂದೆ ಎಂದು ಮೆಲ್ಲುಸಿರಿನಲ್ಲಿ ವಸುಂಧರ ಆಶ್ಚರ್ಯದಿಂದ ಅವಳತ್ತ ನೋಡಿದ್ರು. ತಗ್ಗಿಸಿದ ಮುಖದಲ್ಲಿ ಕೆನ್ನೆಯ ಮೇಲೆ ಮಲಗಿದ್ದ ನೀಲವೇ ಹಾಗೂ ರೇಷ್ಮೆ ಕೂದಲನ್ನು ಹಿಂಭಾಗ ಮಾಡಿದ ಬೈತಲೆಯಷ್ಟು ಕಾಣ್ತಿದ್ದುದು. ಈ ನಿರ್ಧಾರಕ್ಕೆ ಕಾರಣ ನನ್ನ ಗಂಡನ ಪ್ರೀತಿ ಹಾಗೂ ಒಳ್ಳೆತನ, ಅವರಿಗೆ ತಕ್ಕ ಹೆಂಡತಿಯಾಗಿರಬೇಕು ಅನ್ನೋ ಆಸೆ. ವಸುಂಧರ ಅವಳ ಭುಜದ ಮೇಲೆ ಕೈಯಿಟ್ಟು, ತುಂಬ ಸಂತೋಷ ಅಭಿರಾಮಿ, ನನ್ನ ಅನುಭವದಲ್ಲಿ ಇದೇ ಮೊದಲನೇ ಸಲ ನಾನೇನು ಸಲಹೆ ನೀಡದೆ ಸಮಸ್ಯೆಗೆ ಪರಿಹಾರ ಸಿಗ್ತಾ ಇರೋದು. Really I am very happy. Wish you all the best ಎಂದು ಮೃದುವಾಗಿ ನುಡಿದಾಗ ಅಭಿರಾಮಿಯ ಕೆನ್ನೆಗಳಲ್ಲಿ ನವಿರಾಗಿ ರಂಗು ಇಣುಕಿತು. Thank you ಎನ್ನುತ್ತಾ ನಕ್ಕಾಗ ಅವಳ ಪ್ರಕಾರ ಕಣ್ಗಳನ್ನೇ ನೋಡುತ್ತಾ ವಸುಂಧರ ಅಂದ್ಕೊಂಡ್ರು, ಹುಡುಗಿ ತುಂಬ ಮುದ್ದಾಗಿದ್ದಾಳೆ, ಕೊನೆಗೂ ತಿಳುವಳಿಕೆ ತಂದ್ಕೊಂಡ್ಲಲ್ಲ, ಗಾಡ್ ಬ್ಲೆಸ್ ಹರ್. ಅಭಿರಾಮಿ ಮನೆಗೆ ಬಂದಾಗ ಅವಳ ಹೃದಯ ಹಕ್ಕಿಯಂತೆ ಹಾರಾಡುತ್ತಿತ್ತು. ರೂಮಿಗೆ ಬಂದವಳೆ ಪರ್ಸನ್ನು ಬೀರುವಿನಲ್ಲಿ ಇಡಲು ಹೋದಾಗ ಹ್ಯಾಂಗರ್ನಲ್ಲಿ ಸಾಲಾಗಿ ನೇತು ಹಾಕಿದ ಭರತ್ನ ಶರ್ಟ್ ಪ್ಯಾಂಟ್ಗಳನ್ನು ನೋಡಿ ಹಾಗೆಯೇ ನಿಂತಳು. ಅವಳು ಉಪಯೋಗಿಸುತ್ತಿದ್ದ ಡಿಯೋಡ್ರೆಂಟ್ನ ವಾಸನೆ ಆ ಬಟ್ಟೆಯಲ್ಲಿ ಅಳಿದುಳಿದಿತ್ತು. ಅದರ ಒಡೆಯನ ಸಾನ್ನಿಧ್ಯ ನೆನಪಿಗೆ ತಂದುಕೊಂಡಾಗ ಅವಳು ಅವುಗಳನ್ನು ಸವರುತ್ತಾ ಹೋದಂತೆ ಅವಳ ಕೈಗಳು ಸ್ತಬ್ಧಗೊಂಡವು. ಅಂದು ಭರತ್ ಕೊಟ್ಟಿದ್ದು ಬಿಳಿಯ ಶರ್ಟ್. ಎದೆಯ ಭಾಗದಲ್ಲಿ ಅವಳ ಕುಂಕುಮದ ಕಲೆ ಹಾಗೆಯೇ ಉಳ್ಕೊಂಡಿತ್ತು. ಇದುವರೆಗೂ ಅವನು ಆ ಶರ್ಟನ್ನು ಒಗೆಯಲು ಹಾಕಿಯೇ ಇರಲಿಲ್ಲ. ತನ್ನ ಕುಂಕುಮದ ಕಲೆ ಅಳಿಸಿ ಹೋಗಬಾರದೆಂದು ಅವನು ಆ ಶರ್ಟನ್ನು ಹಾಗೆ ಇಟ್ಕೊಂಡಿದ್ದಾನೆಂದು ಅರಿವಾದಾಗ ಅವಳಿಗೆ ಪ್ರೀತಿಯು ಬಂತು. Bharat, I am got a wonderful surprise for you. ಇವತ್ತು ರಾತ್ರಿ ನಿಮಗೆ ಸಂತೋಷಕರವಾದ ಆಶ್ಚರ್ಯ ಕಾದಿದೆ ಎಂದು ಆ ಶರ್ಟನ್ನು ಎದೆಗೊತ್ತಿಕೊಂಡಾಗ ಅದರ ಮೇಲೆ ತುಟಿ ಊರಿದ್ಲು. ಭರತ್ನನ್ನೇ ಅಪ್ಪಿಕೊಂಡಷ್ಟು ದೇಹ ಪುಳಕಿತಗೊಂಡಿತು. ಭರತ್, ಇನ್ನು ನಮ್ಮ ಜೀವನದ ಕಹಿ ದಿನಗಳು ಮುಗಿದು ಹೋದವು. ಯಾರೂ ನಮ್ಮನ್ನು ಬೇರೆ ಮಾಡೋಕೆ ಸಾಧ್ಯವಿಲ್ಲ ಎಂದುಕೊಳ್ಳುತ್ತಿದ್ದಂತೆ ಫೋನಿನ ಸದ್ದು ಕೇಳಿಸಿತು. ಅದು ಭರತ್ನ ಕರೆ ಎಂಬ ಕಾತುರದಿಂದ ತಟ್ಟನೆ ತಮ್ಮ ರೂಮಿನಲ್ಲಿದ್ದ ಕಾರ್ಡ್ಲೆಸ್ ಫೋನ್ಗೆ ಕೈ ಹಾಕಿ ತೆಗೆದುಕೊಂಡ್ಳು. Hello Bharat, may I speak to me Gangadhar Rao. ಆ ಕಡೆಯಿಂದ ಬಂದ ಧ್ವನಿ ಅವಳನ್ನು ಕನಸಿನ ಲೋಕದಿಂದ ಎಚ್ಚರಿಸಿತು. ನೀವು ಯಾರು ಮಾತನಾಡ್ತಾ ಇರೋದು? ಪರಿಮಳ ಜೈನ್. ತಕ್ಷಣ ಅಭಿರಾಮಿ ಸ್ತಬ್ಧಳಾದ್ಲು. ಆ ಹೆಂಗಸರನ್ನು ತಾನು ಎಲ್ಲೋ ಕೇಳಿದ್ದೇನೆ. ಆ ದನಿಯು ತನಗೆ ಪರಿಚಿತ. ಆಕೆಯೊಡನೆ ತಾನು ಮಾತನಾಡಿದ್ದೇನೆ. ಎಲ್ಲಿ ಎಲ್ಲಿ? ಹಲೋ. ಮತ್ತೆ ಆ ಕಡೆಯಿಂದ ದನಿ ಬಂದಾಗ ಅಭಿರಾಮಿ ಎಚ್ಚೆತ್ತು, ಒಂದು ನಿಮಿಷ ಕೊಡ್ತೀನಿ ಎಂದು ಕಾರ್ಡ್ಲೆಸ್ ಹಿಡ್ಕೊಂಡು ಮಹಡಿಯಿಂದ ಇಳಿದು ಬಂದ್ಲು. ಮಾವ, ನಿಮಗೆ ಫೋನ್. ಆಗ ತಾನೇ ಪೂಜೆ ಮುಗಿಸಿ ಬಂದ ಗಂಗಾಧರಾಯರು ಕನ್ನಡಕ ಏರಿಸಿಕೊಳ್ಳಲು ಪ್ರಶ್ನಾರ್ಥಕವಾಗಿ ನುಡಿದರು. ಯಾರಮ್ಮ? ಯಾರೋ ಪರಿಮಳ ಜೈನಂತೆ. ತಕ್ಷಣ ಅವರು ಆತುರದಿಂದ ಹಲೋ ಎಂದು ಕಾರ್ಡ್ಲೆಸ್ ಅವಳ ಕೈಯಿಂದ ತೆಗೆದುಕೊಂಡು ಮಾತನಾಡಿದರು. ನಮಸ್ಕಾರ, ಯಾವಾಗ ಬಂದ್ರಿ ಅಮೇರಿಕಾದಿಂದ? ತಂದೆಯವರು ಹೇಗಿದ್ದಾರೆ? ತುಂಬ ಸಂತೋಷ. ಅಂತೂ ನಮ್ಮ ಭರತ್ ಮದುವೆಗೆ ನಿಮ್ಗೆ ಯಾರಿಗೂ ಬರೋಕ್ಕಾಗಲಿಲ್ಲ. ಹೌದು, ನನ್ನ ಸೊಸೆ ಅಭಿರಾಮಿ ಅಂತ ಅವಳೇ ಫೋನ್ ರಿಸೀವ್ ಮಾಡಿದ್ದು. Please subscribe the channel, like and share. Thank you.